ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 310 ವಸತಿ ಸಚಿವರನ್ನು ಕೇಳಲು ಬಯಸ್ತೇನೆ.
ಸಭಾಪತಿಗಳ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಬಹಳ ವಿವರವಾದಂಥ ಉತ್ತರ ಕೊಟ್ಟಿದ್ದಾರೆ. ಆದರೆ ಒಂದು ವೇಳೆ ಈ ಉತ್ತರಕ್ಕೆ ಪ್ರತಿಯಾಗಿ ಇದು ವಾಸ್ತವ ಸ್ಥಿತಿಯಾಗಿದ್ದರೆ ನಾನು ಈ ಪ್ರಶ್ನೆ ಕೇಳ್ತಕ್ಕಂಥ ಸಮಸ್ಯೆನೇ ಬರ್ತಿರಲಿಲ್ಲ. ಏಕೆಂದರೆ ನಾನು ಈ ಸಮಸ್ಯೆಯನ್ನು ಪರಿಷತ್ತಿನಲ್ಲಿ ಚರ್ಚೆ ಮಾಡಬೇಕಂತ ಸುಮಾರು 4 ವರ್ಷಗಳಿಂದ ಕಾಯ್ತಾ ಇದ್ದೇನೆ. ಅದೃಷ್ಟವಶಾತು ಅದು ತಮ್ಮ ಕೃಪೆಯಿಂದ ಈ ಒಂದು ಅವಕಾಶ ಸಿಕ್ಕಿದೆ. ತಾವು ದಯವಿಟ್ಟು ಒಂದು 5 ನಿಮಿಷ ಸಮಯ ಹೆಚ್ಚು ಕೊಟ್ಟರೆ ನನಗೆ ಇನ್ನೂ ಬಹಳ ಉಪಕಾರ ಮಾಡ್ದಂಗೆ ಆಗ್ತದೆ ಅಂತ ಹೇಳ್ತೇನೆ.
ನೀವು ಪ್ರಶ್ನೆಗೆ ಆಮೇಲೆ ಕೇಳಕತ್ತೀರಿ.
ಏಕೆಂದರೆ ತೀರಾ ಗಂಭೀರವಾಗಿ ಅಲೆಮಾರಿ ಜನಾಂಗಕ್ಕೆ ಸಂಬಂಧಪಟ್ಟಿದ್ದು, ಇಡೀ ನರಕಕ್ಕಿಂತ ಕನಿಷ್ಠ ಜೀವನ ನಡೆಸ್ತಕ್ಕಂಥ ಅಲೆಮಾರಿ ಸಮಾಜಕ್ಕೆ ಸಂಬಂಧಪಟ್ಟಿದ್ದು. ಅವರು ಉತ್ತರ ಕೊಟ್ಟಿದ್ದಾರೆ 50,000 ಮನೆಗಳು ಕಟ್ಟಿದವಂತ. ಒಂದು ವೇಳೆ ಆ ರೀತಿ ಕಟ್ಟಿದರೆ ಇವತ್ತು ಗುಡಿಸಲಿನಲ್ಲಿ ಪ್ಲಾಸ್ಟಿಕ್ ಹೊದಿಸು ಮತ್ತು ತಾಡ್ಪತ್ರೆ ಹಾಕಿಕೊಂಡಿರ್ತಕ್ಕಂಥ ಈ ಗುಡಿಸಲುಗಳಲ್ಲಿ ಸಾವಿರಾರು ಮನೆಗಳಲ್ಲಿ ಈ ಜನರು ಯಾಕೆ ಬದುಕ್ತಾ ಇದ್ದರು? ಏಕೆಂದರೆ ಈ ಅಲೆಮಾರಿ ಜನಾಂಗ ಅವರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾರೆ, ನಿರ್ದಿಷ್ಟವಾದ ಪ್ರದೇಶಕ್ಕೆ ಅವರು ಸೀಮಿತವಾಗಿರುವುದಿಲ್ಲ. ಮತ್ತು ಇವರನ್ನು ಪರಿಶಿಷ್ಟ ಜಾತಿಯಲ್ಲಿ, ಪರಿಶಿಷ್ಟ ಪಂಗಡದಲ್ಲಿ ಮತ್ತು ಪ್ರವರ್ಗದಲ್ಲಿ ಹಾಕಲ್ಪಟ್ಟಿದೆ. ಅವರಿಗೆ ಬಡವರಿದ್ದಾರೆ, ಸಾಂಪ್ರದಾಯಿಕವಾಗಿರ್ತಕ್ಕಂಥ ಯಾವುದೇ ಉದ್ಯೋಗ ಇಲ್ಲ. ಇವತ್ತು ಪ್ಲಾಸ್ಟಿಕ್ ಬಿಂದಿಗೆ ಮಾಡಿಕೊಂಡು ರಿಬ್ಬನ್ನು ಇವೆಲ್ಲ ನಿಮಗೆಲ್ಲ ತಮಗೆಲ್ಲ ಗೊತ್ತಿದೆ. ಅವೆಲ್ಲ ತಮ್ಮ ಜಿಲ್ಲೆಯಲ್ಲೂ ಸಹ ಸಾಕಷ್ಟು ಜನ ಇದ್ದಾರೆ. ಇವರು ಮಾರಾಟ ಮಾಡಿಕೊಂಡು ಬದುಕ್ತರಿಂದ ಕಡು ಬಡತನದಲ್ಲಿ ಇದ್ದಾರೆ ಮತ್ತು ನರಕಕ್ಕಿಂತ ಕನಿಷ್ಠವಾಗಿರ್ತಕ್ಕಂಥ ಜೀವನ ನಡೆಸ್ತಾ ಇದ್ದಾರೆ. ಅವರಿಗೆ ಸ್ವಂತ ಮನೆ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಎಲ್ಲಿ ಅವರಿಗೆ ನೆಲೆ ಇಲ್ಲ, ಅವರಿಗೆ ಶಿಕ್ಷಣ ಇಲ್ಲ. ಬದುಕಬೇಕಾದರೆ ಬಹಳ ಗಂಭೀರವಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ. ಈ ನಿಟ್ಟಿನಲ್ಲಿ ಅವರಿಗೆ ವಸತಿಗೆ ಆದ್ಯತೆ ಕೊಡಬೇಕನ್ನೋದು ನನ್ನ ಮುಖ್ಯವಾದಂಥ ಪ್ರಶ್ನೆ ಆಗಿದೆ. ಅವದಕ್ಕೆ ಸನ್ಮಾನ್ಯ ಸಚಿವರು ಅವರು ಏನು ಉತ್ತರ ಕೊಡ್ತಾರೆ ಅದಕ್ಕಾಗಿ ನಾನು ಪೂರಕವಾಗಿ ಮಾಹಿತಿಯನ್ನು ಕೇಳ್ತೇನೆ.
ಉತ್ತರ ಹೇಳಿ ಸರ್.
ಸಭಾಪತಿಗಳೇ, ಮಾನ್ಯ ಸದಸ್ಯರಿಗೆ ಮಾಹಿತಿ ಕೊಡುವಂಥದ್ದು ಏನಂದರೆ, ಈಗಾಗಲೇ ಕೊಟ್ಟಿದ್ದೀವಿ. ಸುಮಾರು 2010-11ನೇ ಸಾಲಿನಿಂದ ಸುಮಾರು 53,755 ಮನೆಗಳು ಮಂಜೂರಾಗಿದೆ. ಅದರಲ್ಲಿ ಸುಮಾರು 15,878 ಮನೆ ಬ್ಲಾಕ್ ಆಗಿದೆ. ಯಾಕಂದರೆ ಅವರು ಮನೆ ನಿರ್ಮಾಣ ಮಾಡಿಲ್ಲ ಅಂಥೇಳಿ ಅದು ಬ್ಲಾಕ್ ಆಗಿದೆ. ಅದನ್ನು ಮತ್ತೆ ಸರ್ಕಾರದಲ್ಲಿ ಅದನ್ನು ಮರುಹಂಚಿಕೆ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥ ಅದೇ ವರ್ಗದವರಿಗೆ ಏನು ನೊಮ್ಯಾಡಿಕ್ಕು ಮತ್ತು ಸೆಮಿ ನೊಮ್ಯಾಡಿಕ್ ಏನಿದ್ದಾರೆ ಅವ್ರಿಗೆ ಅದನ್ನು ಕೊಡ್ತಕ್ಕಂಥದ್ದಕ್ಕೆ ಒಂದು ತೀರ್ಮಾನ ಆಗಿದೆ. ಇದ್ರ ಜೊತೆಗೆ ಎಲ್ಲೆಲ್ಲಿ ಈಗ ಭೂಮಿ ಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರದಲ್ಲಿ ಬೆಲೆ ನಿಗದಿಯಾಗಿತ್ತು. ಏನು ನಗರ ಪ್ರದೇಶದಲ್ಲಿ ಎಷ್ಟು, ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಬೆಲೆ ಕೊಡಬೇಕು ಅಂತಕ್ಕಂಥದ್ದು ಜಮೀನು ಖರೀದಿ ಮಾಡಲಿಕ್ಕೆ. ಇವತ್ತಿನ ವಾಸ್ತವಿಕ ಏನು ಬೆಲೆಗೆ ಅನುಗುಣವಾಗಿ ಅಲ್ಲಿ ಆ ಭೂಮಿ ಲಭ್ಯತೆ ಆಗ್ತಾ ಇಲ್ಲ. ಅದನ್ನು ಕೂಡ ಸರ್ಕಾರ ಇವತ್ತು ಪರಿಶೀಲನೆ ಮಾಡ್ತಾ ಇದೆ. ಏನು ಈಗ ನಿಗದಿ ಮಾಡಿದ್ದಾರೆ ಬೆಲೆ ಯಾವ, ಈಗ ಸುಮಾರು ಈಗ ಗ್ರಾಮೀಣ ಪ್ರದೇಶದಲ್ಲಿ 9 ಲಕ್ಷ ರೂಪಾಯಿ ಗರಿಷ್ಠ ಅಂತ ಇದೆ ಒಂದು ಎಕರೆ ತೆಗೆದುಕೊಳ್ಳಿಕ್ಕೆ, ಪ್ರತಿ ಎಕರೆಗೆ. ನಗರ ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 75 ಲಕ್ಷ ಇದೆ. ಬಹುಶಃ ನಿಮಗೆ ಇಲ್ಲೆಲ್ಲ ವಾಸ್ತವಿಕವಾಗಿ ನಾನೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ, ಪೂರ್ತಿ ಪ್ರತಿಯೊಂದಕ್ಕೂ ಇದೆ. ಈಗ ಇದಕ್ಕೂ ಕೂಡ ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಇದನ್ನು ಹೆಚ್ಚು ಮಾಡಿ ಭೂಮಿ ಖರೀದಿ ಮಾಡಿ ಹೆಚ್ಚು ಈ ಒಂದು ವರ್ಗದ ಜನಕ್ಕೆ ಇದನ್ನು ಕೊಡುವಂಥದ್ದಕ್ಕೂ ಒಂದು ಭೂಮಿ ಖರೀದಿ ಮಾಡಿ ಅವರಿಗೆ ವಸತಿ ಸೌಲಭ್ಯ ಒದಗಿಸ್ಕೊಡುವಂಥದ್ದಕ್ಕೂ ಒಂದು ವ್ಯವಸ್ಥೆ ಮಾಡ್ತಾ ಇದೆ. ಈಗಾಗಲೇ 25-26ನೇ ಸಾಲಿನಲ್ಲಿ ಸರ್ಕಾರ ಹಿಂದುಳಿದ ವರ್ಗಗಳ ಇಲಾಖೆ ಮುಖಾಂತರ ಸುಮಾರು 100 ಕೋಟಿಗಳ ಅನುದಾನವನ್ನು ಈ ಒಂದು ಪ್ರದೇಶದ ವಸತಿ ಪ್ರದೇಶಗಳ ಅಭಿವೃದ್ಧಿಗಾಗಿ ಮೂಲಭೂತ ಸೌಲಭ್ಯ ಒದಗಿಸ್ಕೊಡುವಂಥದ್ದಕ್ಕೆ ಅವತ್ತು ಎಲ್ಲಿ ಇವರು ವಾಸ ಮಾಡ್ತಾರೆ ಅದಕ್ಕೆ ಸುಮಾರು 100 ಕೋಟಿಗಳನ್ನು ಒಂದು ಆಯವ್ಯಯದಲ್ಲಿ ಒದಗಿಸಿದ್ದಾರೆ. ಈಗಾಗಲೇ 30 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅದರಿಂದ ಇವತ್ತು ಹಲವಾರು ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗ ಒಂದು ಇಲ್ಲಿ ಒಂದು ವ್ಯತ್ಯಾಸ ಇತ್ತು. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಥವಾ ಬೇರೆ ನಿಗಮಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರ್ತಕ್ಕಂಥ ಈ ಒಂದು ಅಲೆಮಾರಿ ಜನಾಂಗದವರಿಗೆ ಏನು ಬೇರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ 2 ಲಕ್ಷ ರೂಪಾಯಿವರೆಗೂ ಇತ್ತು ಏನು ಅವರಿಗೆ ಅನುದಾನ ಸರ್ಕಾರದಿಂದ ಕೊಡ್ತಕ್ಕಂಥ ಇದು ಅನುದಾನ. ಅದು ಇಲ್ಲಿ 1.5 ಲಕ್ಷ ಇದೆ. ಈಗ ಅದನ್ನು ಕೂಡ ಇವತ್ತು ಹಣಕಾಸು ಇಲಾಖೆ ಜೊತೆ ಪತ್ರ ವ್ಯವಹಾರ ಮಾಡಿ ಅದನ್ನು ಕೂಡ ಇಲಾಖೆಯವರು ಅದನ್ನು ಸಹ 2 ಲಕ್ಷ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದರಿಂದ ಈ ಒಂದು ವರ್ಗದ ಜನಕ್ಕೆ ಏನು ಇವತ್ತು 14 ಅಂಶಗಳ ಅಡಿಯಲ್ಲಿ ಒಂದು ವಿಶೇಷ ಒಂದು ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಒಂದು ವಿಶೇಷವಾದಂಥ ಒಂದು 14 ಜನರ ಒಂದೊಂದು ವಿಶೇಷವಾದಂಥ ಒಂದು ಕ್ಯಾಟಗರಿ ಇದೆ, ಅದರಲ್ಲಿ ಇವರು ಬರ್ತಾರೆ. ಅದರಿಂದ ಇದನ್ನು ಒಟ್ಟಾರೆಯಾಗಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಒಂದು ಪ್ರಯತ್ನ ಇವತ್ತು ಒಂದು ಇಲಾಖೆಯಲ್ಲಿ ಇವತ್ತು ಪ್ರಯತ್ನ ಆಗ್ತಾ ಇದೆ.
ಸನ್ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಸಚಿವರು ಉತ್ತರವ ಕೊಟ್ಟಿದ್ರು. ಇಲ್ಲಿ ಸಮಸ್ಯೆ ಏನಿದೆ ಅಂದರೆ, ಅಲೆಮಾರಿ ಜನಾಂಗ ಪಟ್ಟಣಗಳಲ್ಲಿ ಈ ಎಲ್ಲೋ ಖುಲ್ಲಾ ಜಾಗ, ಸರ್ಕಾರಿ ಜಾಗ, ಖಾಸಗಿ ಜಾಗ, ಎಲ್ಲಿ ಗಿಡ ಗಂಟಿ ಇರ್ತಾವ ಅಲ್ಲಿ ಅವರು ಗುಡಿಸೆ ಹಾಕೊಂಡಿರ್ತಾರೆ. ಕಾರ್ಪೊರೇಷನ್ದವ್ರು ಬರ್ತಾರೆ, ಅವ್ರು ಓಡಿಸ್ತಾರೆ, ಮತ್ತೊಂದು ಜಾಗಕ್ಕೆ ಹೋಗಿ ಇರ್ತಾರೆ. ಇಲ್ಲ ಊರು ಹೊರಗಡೆ ಏನಿರ್ತಂದರೆ ಕಾಡುಗಳಲ್ಲಿ ಇರ್ತಾರೆ ಅವರು, ಅಲ್ಲಿ ಗುಡಿಸೆ ಹಾಕೊಂಡಿರ್ತಾರೆ. ಅಲ್ಲಿ ಗುಡಿಸೆ ಹಾಕೊಂಡಿದ್ದಾಗ ಅವ್ರ ಪರಿಸ್ಥಿತಿ ಏನು? ಅಲ್ಲಿ ಹಾವುಗಳು, ಚೇಳುಗಳು, ತೋಳಗಳು ಮಕ್ಕಳನ್ನು ಹಿಡ್ಕೊಂಡು ಬದುಕೋದೇ ಭಾಳ ಕಷ್ಟ ಇದೆ. ಮಳೆ ಬಂದ್ರಂತೂ ನೇರವಾಗಿ ತಾಡ್ಪತ್ರೆ ಮತ್ತು ಈ ಪ್ಲಾಸ್ಟಿಕ್ ಇದರಲ್ಲಿ ನೀರು ಮನೆಯಲ್ಲಿ ಬಂದು ನಾಯಿಗಿಂತ ಕಡೆ ಸರ್ ಅದು ಜೀವನ. ನಾನು ಹೋಗಿದ್ದೀನಿ, ನಾ ಎಲ್ಲ ಹೋಗಿ ಬುಡಗ ಜಂಗಮ ಅಂತ ಸಮಾಜ ಇದೆ ಒಂದು. ಬುಡಗ ಜಂಗಮ ಸಮಾಜ ಎಷ್ಟು ಕನಿಷ್ಠ ಜೀವನ ನಡೆಸ್ತಾರೆ ಅಂದರೆ ಅದು ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ. ಸಾವಿರಾರು ಕುಟುಂಬಗಳಿದೆ ಇವತ್ತು. ಅವರಿಗೆ ಆರೋಗ್ಯದ ಬಗ್ಗೆ ಗೊತ್ತಿಲ್ಲ, ಶಿಕ್ಷಣದ ಬಗ್ಗೆ ಗೊತ್ತಿಲ್ಲ, ಅವ್ರ ಬದುಕಿನ ಬಗ್ಗೆ ಗೊತ್ತಿಲ್ಲ, ಮೂಢನಂಬಿಕೆ ಜೀವನ ಮಾಡ್ತಾಯಿದ್ದಾರೆ. ವಸತಿ ಅಷ್ಟೇ ಬೇಕಾಗಿದೆ. ಈ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಒಂದು ಹಂತದಲ್ಲಿ ಅವರು ಜೀವನ ಮಾಡ್ತಾ ಇದ್ದಾರೆ. ಅಂದರೆ ಇದು ಎದಕ್ಕೆ ಬಂತಿದ್ದು ಸಮಾಜ? ಅವಾಗ ಸಮಾಜ ಅವರಿಗೆ ಸ್ಪಂದಿಸೋಕ್ಕಾಗೋದಿಲ್ಲ, ಸರ್ಕಾರ ಸ್ಪಂದಿಸೋಕ್ಕಾಗೋದಿಲ್ಲ. ಅಂದರೆ ನಾನು ಕೇಳ್ತಾ ಇರೋದು ಇಷ್ಟೇ, ನೀವು ಯಾವಾಗ ವಸತಿಗಳನ್ನು ಹಂಚಿಕೆ ಮಾಡ್ತೀರೋ, ನೀವು ಯಾವಾಗ ಮೀಸಲಾತಿ ಪ್ರಮಾಣ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ತಾ ಇದ್ರಲ್ಲ, ಈ ಅಲೆಮಾರಿ ಜನಾಂಗಕ್ಕೆ ಹೆಚ್ಚಿನ ವಸತಿ ಹಂಚಿರೋದೇ ನನ್ನ ಉದ್ದೇಶ, ಮತ್ತೆ ಏನಿಲ್ಲ ಅವರಿಗೆ. ನೀವು ಅವರಿಗೆ ಸಬ್ಸಿಡಿ ಕೊಡ್ತೀರಿ, ಆಮೇಲೆ ಅವ್ರ ಕೈಲಿ ಹಾಕೊಂಡು ದುಡ್ಡು ಹಾಕಿದ್ರೆ ಅವ್ರದ್ದು ದುಡ್ಡೇ ಇರೋದ್ಮೇಲೆ ಎಲ್ಲಿ ಮನೆ ಕಟ್ತಾರೆ? ಮನೆ ಕಟ್ಟಲು ಹೋಗಕ್ಕೆ ಇರೋಕೆ ಅವರಿಗೆ ಹಣೆ ಬರಿಲ್ಲ ಅಂತ ಪರಿಸ್ಥಿತಿ ಇದೆ. ಹೀಗಾಗಿ ತಮ್ಮ ಮೂಲಕ ಸನ್ಮಾನ್ಯ ಸಚಿವರನ್ನು ಒತ್ತಾಯ ಮಾಡೋದಿಷ್ಟೇ, ನೀವು ಯಾವಾಗೆಲ್ಲ ವಸತಿಗಳನ್ನು ಹಂಚುತ್ತಿರಲೋ ಆ ಸಂದರ್ಭದಲ್ಲಿ ಅಲೆಮಾರಿ ಜನಾಂಗಕ್ಕೆ ನೀವು ಆದ್ಯತೆ ಕೊಡಲೇಬೇಕು. ಈ ನಾಗರಿಕ ಸಮಾಜದಲ್ಲಿ ಅವರು ಒಂದು ಸ್ವಾಭಿಮಾನದಿಂದ ಬದುಕಬೇಕಾದರೆ, ನೆಮ್ಮದಿಯಿಂದ ಬದುಕಬೇಕಾದರೆ ಈ ಒಂದು ಅವಕಾಶ ತಾವು ದಯವಿಟ್ಟು ಮಾಡಿಕೊಡ್ಬೇಕಂತ ನನ್ನ ಉದ್ದೇಶ.
ಸಚಿವರು ಸಾಕ್ ಸಾಕ್ ಸಚಿವರು.
ಮತ್ತೆ ಸರ್,
ಮಾನ್ಯ ಸಭಾಪತಿಗಳೇ, ಈಗಾಗಲೇ ನೋಡಿ, ಈಗ ಈ ವರ್ಷದಲ್ಲಿ ಸುಮಾರು 11,525 ಮನೆಗಳ ಗುರಿಯನ್ನು ಮೀಸಲಿಟ್ಟಿದ್ದಾರೆ. ಈಗಾಗಲೇ ಇದರಲ್ಲಿ 6,016 ಫಲಾನುಭವಿಗಳನ್ನು ಆಯ್ಕೆಗೊಳಿಸಿದ್ದಾರೆ. ಈ ರೀತಿ ನಿರಂತರವಾಗಿ ಈ ಸಮಾಜ, ಈಗ ನನ್ನ ಕ್ಷೇತ್ರದಲ್ಲಿ, ಹಳೆ ಕ್ಷೇತ್ರದಲ್ಲೂ ಕೂಡ ಈ ಒಂದು ಜನಾಂಗದ ಜನ ಭಾಳಷ್ಟು ಜನ ಇದೆ. ನೀವು ಹೇಳ್ದಂಗೆ ಬೇರೆ ಬೇರೆ ರೀತಿಯಾದಂಥ ಕಸುಬುಗಳಲ್ಲಿ ಅವರು ಭಾಳ ಭಾಳ ಬುದ್ಧಿವಂತರು ಸಹ ಅವರು. ಯಾಕಂದರೆ ಅವರು ಕಷ್ಟಜೀವಿಗಳು, ಭಾಳಷ್ಟು ಬುದ್ಧಿವಂತರು. ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ಬೇರೆ ಬೇರೆ ಭಾಷೆಗಳನ್ನು ಕೂಡ ಭಾಳ ಸುಲಲಿತವಾಗಿ ಮಾತಾಡುವಂಥದ್ದು. ನಾನು ಭಾಳಷ್ಟು ತಮಾಷೆ ಮಾಡ್ತಾ ಇರ್ತೀನಿ ಮಾತಾಡುವಂಥ ಸಂದರ್ಭದಲ್ಲಿ, ಯಾವ ಭಾಷೆಯಲ್ಲಿ ಮಾತಾಡ್ಬೇಕು ನಿಮ್ಮ ಹತ್ರ ಅಂತೇಳಿ. ಇದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ ಇದೆ. ಆದರೆ ಈಗಾಗಲೇ 11,000 ಒಂದು ಗುರಿಯನ್ನು ನಿಗದಿ ಮಾಡಿದ್ದೀವಿ. 6,000 ಫಲಾನುಭವಿಗಳು ಆಯ್ಕೆ ಆಗಿದೆ. ಉಳಿದಂಥದ್ದನ್ನು ಕೂಡ ಇವತ್ತೇನು ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರ್ತದೆ ಆ ಒಂದು ಅಲೆ ಅಲೆಮಾರಿ ಒಂದು ಸಂಸ್ಥೆ, ಅವರ ಮುಖಾಂತರ ಕೂಡ ಇದನ್ನು ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದರಿಂದ ಇದನ್ನು ಖಂಡಿತ ಇನ್ನು ಹೆಚ್ಚುವರಿಯಾಗಿ ಇನ್ನು ಸದಸ್ಯರಿಗೆ ಏನು ಮಾಹಿತಿ ಇದ್ದರೆ ನಾನು ಸಂಬಂಧಪಟ್ಟ ಸಚಿವರಿಗೆ ಗಮನಕ್ಕೆ ತರ್ತೇನೆ. ಅವ್ರ ಜೊತೆ ಮಾತಾಡಿ ಇನ್ನೂ ಏನಾದರೂ ಅವರ ವಿಷಯಗಳಿಗೆ ಬೇರೆ ಏನಾದರೂ ಪರಿಹಾರ ಮಾಡುವಂತಿದ್ರೆ ಮಾಡಿಸ್ಕೊಳ್ಳುವಂಥ ಕೆಲಸ ಮಾಡ್ತೀನಿ.
ವಸತಿ ಹಂಚಿಕೆಗಳಲ್ಲಿ ತಾವು ಮೀಸಲಾತಿ ಹೆಚ್ಚಿಗೆ ಮಾಡಿ ಅವರಿಗೆ, ದಯವಿಟ್ಟು ಹೆಚ್ಚಿನ ಮನೆಗಳು ಕೊಡಿ ಅವರಿಗೆ.
ಲಿಖಿತ ಆಯ್ತಾಯ್ತ್ರಿ, ಸಾಕ್ರಿ, ಆಮೇಲೆ ಮಾಡಿ.